ಕಾಂಗ್ರೆಸ್ ಸರ್ಕಾರದಿಂದ SCP TSP ಅನುದಾನ ದುರ್ಬಳಕೆ ಮಾಡ್ತಿದೆ ಎಂದು ಆರೋಪಿಸಿ ಪ್ರತಿಭಟನೆ. ಸಂಸದ ಗೋವಿಂದ ಕಾರಜೋಳ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ಬಿಜೆಪಿ ಪ್ರತಿಭಟನೆ. ಕಲಬುರಗಿಯ ಎಸ್ವಿಪಿ ವೃತ್ತದಲ್ಲಿ ಪ್ರತಿಭಟನೆ. ನೂರಾರು ಕಾರ್ಯಕರ್ತರೊಂದಿಗೆ ಬೀದಿಗಿಳಿದ ಬಿಜೆಪಿ ಪಡೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. SCP TSP ಹಣ ಪುನಃ ದಲಿತರ ಅಭಿವೃದ್ಧಿಗೆ ಮರಳಿಸಲು ಆಗ್ರಹ.
ಅದರ ಬಗ್ಗೆ ಗಮನ ಹರಿಸೋಣ. ನಾನು ಜಾಧವ್ರ ಜೋಡಿ ಮಾತಾಡಿ ಡೀಟೇಲ್ಸ್ ತೊಗೊಳ್ತೇನೆ, ತೊಗೊಂಡು ಗಮನ ಹರಿಸೋಣ.
ಡೀಟೇಲ್ಸ್ ತೊಗೊಳಕಿಲ್ಲ ಸರ್,
ರೈಲ್ವೆ ಡಿವಿಷನ್ ಬಗ್ಗೆ.
ಕೇಳಿದ ತಕ್ಷಣ ತರ್ತೇನೆ ಅಂತ ಹೇಳಲಿಲ್ಲ, ಅದು ನಾನು ಹೇಳ್ತೇನೆ.
ಇಲ್ಲ, ಅನುಭವ ಗೊತ್ತದ ಸರ್ ಅದು.
ಪ್ರಯತ್ನ ಮಾಡೋ ಸಲುವಾಗಿನ ಅವ್ರ ಸಹಾಯನೂ ತೊಗೊಳ್ತೇನೆ. ಯಾಕಂದ್ರೆ ಅಲ್ಲಿ ಇಲ್ಲಿ ಸಂಸದರಾದವರು, ಅವ್ರಿಗೆ ಹೆಚ್ಚಿನ ಮಾಹಿತಿ ಇದೆ, ಸಮಸ್ಯೆ ಏನಿದೆ ತಿಳ್ಕೊಳ್ತೇನೆ. ನನಗೆ ಗಮನ ಹರಿಸಿರಿ, ಖಂಡಿತವಾಗಿ ಅವ್ರ ಜೊತೆಯಲ್ಲಿ ಮಾತಾಡಿ ನಾವು ಮುಂದುವರಿತೀವಿ.
ಬಟ್ ವಂದೇ ಭಾರತ ಟೈಮಿಂಗ್ ಭಾಳ ಯಾರೋ ಒಬ್ಬ ಒಂದು ಊರಿಗೆ ಅನುಕೂಲ ಆಗಲಿ ಅಂತ.
ಇಲ್ಲಿ ಯಾರಿಗೂ ಅನುಕೂಲ.
ಮಾತಾಡಿ ಸಂಬಂಧಪಟ್ಟವ್ರಿಗೆ ಮಾತಾಡ್ತೇನೆ.
ಈಗ ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರದ ಅವಧಿಯಲ್ಲೂ ಕೂಡ ಇಲ್ಲಿ ತೊಗರಿ.
ಕಳೆದ ವರ್ಷ ಮತ್ತು ಅದರ ಹಿಂದಿನ ವರ್ಷ ಎರಡು ವರ್ಷದಲ್ಲಿ ಏನು ಇಪ್ಪತ್ತೈದು ಸಾವಿರ ಕೋಟಿ ನುಂಗಿದಿರಿ, ಬೇರೆ ಉದ್ದೇಶಕ್ಕೆ ಬಳಗಿರಿ, ಅದನ್ನು ಕೂಡ ಸೇರಿಸಿ ಎಂಬತ್ತೈದು ಸಾವಿರ ಕೋಟಿ ಈ ವರ್ಷದ ಬಜೆಟ್ನಲ್ಲಿ ಇಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಈ ವರ್ಷದ ಬಜೆಟ್ನಲ್ಲಿ ಎಂಬತ್ತೈದು ಸಾವಿರ ಕೋಟಿ S C P T S ಪಿಗೆ ನಿಗದಿ ಮಾಡಬೇಕು. ಅಂದ್ರೆ ನಿಮ್ಮ ಸಾಮಾಜಿಕ ಬದ್ಧತೆ, ಕಳಕಳಿ, ಕಾಳಜಿ ಈ ನಾಡಿನ ಜನರಿಗೆ ಗೊತ್ತಾಗ್ತದೆ, ಈ ದೇಶದ ಜನರಿಗೆ ಗೊತ್ತಾಗ್ತದೆ. ಇಲ್ಲ ಅಂದ್ರೆ ಬೂಟಾಟಿಕೆ ಅಂತ ಅರ್ಥ ಆಗ್ತದೆ. ಭಾಷಣ ಮಾಡ್ತೀರಿ, ಜನಸಂಖ್ಯೆಗೆ ಅನುಗುಣವಾಗಿ ನಾನೇ ನಿಗದಿ ಮಾಡಿದ್ದು ಅಂತ ಹೇಳಿ. ನೀವೇ ನಿಗದಿ ಮಾಡಿದ್ದು, ನೀವೇ ಪಾಲನೆ ಮಾಡದೇ ಇದ್ರೆ ನೀವು ಮಾಡಿದಂಥ ಕಾನೂನಿಗೆ ಏನು ಗೌರವ ಅದ, ಸಂವಿಧಾನಕ್ಕೆ ಏನು ಗೌರವ ಕೊಡ್ತೀರಿ? ನೀವು ಬರೀ ಬಂಡತನದಿಂದ ಭಾಷಣ ಮಾಡಿ ಎಸ್ ಸಿ ಎಸ್ ಟಿ ಜನಾಂಗದ ಓಟ್ ತಗೊಳ್ಳಿಕ್ಕೆ ನೀವು ಹುನ್ನಾರ ಮಾಡ್ತೀರ ಅಂತೇಳಿ ನಾನು ಆರೋಪ ಮಾಡಲಿಕ್ಕೆ ಬಯಸ್ತೇನೆ. ಕಳೆದ ವರ್ಷ ಮತ್ತು ಅದರ ಹಿಂದಿನ ವರ್ಷ ಎರಡು ವರ್ಷದಲ್ಲಿ ಏನು ಇಪ್ಪತ್ತೈದು ಸಾವಿರ ಕೋಟಿ ನುಂಗಿದಿರಿ, ಬೇರೆ ಉದ್ದೇಶಕ್ಕೆ ಬಳಗಿರಿ, ಅದನ್ನು ಕೂಡ ಸೇರಿಸಿ ಎಂಬತ್ತೈದು ಸಾವಿರ ಕೋಟಿ ಈ ವರ್ಷದ ಬಜೆಟ್ನಲ್ಲಿ ಇಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಈ ವರ್ಷದ ಬಜೆಟ್ನಲ್ಲಿ ಎಂಬತ್ತೈದು ಸಾವಿರ ಕೋಟಿ S C P T S ಪಿಗೆ ನಿಗದಿ ಮಾಡಬೇಕು. ಅಂದ್ರೆ ನಿಮ್ಮ ಸಾಮಾಜಿಕ ಬದ್ಧತೆ, ಕಳಕಳಿ, ಕಾಳಜಿ ಈ ನಾಡಿನ ಜನರಿಗೆ ಗೊತ್ತಾಗ್ತದೆ, ಈ ದೇಶದ ಜನರಿಗೆ ಗೊತ್ತಾಗ್ತದೆ. ಇಲ್ಲ ಅಂದ್ರೆ ಬೂಟಾಟಿಕೆ ಅಂತ ಅರ್ಥ ಆಗ್ತದೆ.
ಭಾಷಣ ಮಾಡ್ತೀರಿ, ಜನಸಂಖ್ಯೆಗೆ ಅನುಗುಣವಾಗಿ ನಾನೇ ನಿಗದಿ ಮಾಡಿದ್ದು ಅಂತೇಳಿ. ನೀವೇ ನಿಗದಿ ಮಾಡಿದ್ದು, ನೀವೇ ಪಾಲನೆ ಮಾಡದೇ ಇದ್ರೆ ನೀವು ಮಾಡಿದಂಥ ಕಾನೂನಿಗೆ ಏನು ಗೌರವ ಅದ, ಸಂವಿಧಾನಕ್ಕೆ ಏನು ಗೌರವ ಕೊಡ್ತೀರಿ? ನೀವು ಬರೀ ಬಂಡತನದಿಂದ ಭಾಷಣ ಮಾಡಿ ಎಸ್ ಸಿ ಎಸ್ ಟಿ ಜನಾಂಗದ ಓಟ್ ತಗೊಳ್ಳಿಕ್ಕೆ ನೀವು ಹುನ್ನಾರ ಮಾಡ್ತೀರ ಅಂತೇಳಿ ನಾನು ಆರೋಪ ಮಾಡಲಿಕ್ಕೆ ಬಯಸ್ತೇನೆ.